ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್. ಮೇಡಮ್, ನನ್ನ ಹೆಸರು ರಾಮಕೃಷ್ಣ ಅಂತ ಅಂದ್ಬಿಟ್ಟು.
ಅಲ್ಲಿ
ನಮ್ಮದು ಬಂದು ಕನಕಪುರ, ರಾಮನಗರ ಡಿಸ್ಟಿಕ್ ಇತ್ತು, ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗಿದೆ. ನಮ್ಮದು ರಾಮನಗರ ಡಿಸ್ಟಿಕ್ಕು, ಮರಳವಾಡಿ ಹೋಬಳಿ. ನಮ್ಮದು ಗ್ರಾಮ ಬಂದು ದೊಡ್ಡೂರು ಗ್ರಾಮ ಅಂತ ಅಂದ್ಬಿಟ್ಟು.
ಸರ್, ಎಷ್ಟು ವರ್ಷದಿಂದ ಕೃಷಿ ಮೇಳಕ್ಕೆ ಬರ್ತಾ ಇದ್ದೀರಾ ಸರ್ ನೀವು?
ಮೇಡಮ್, ಸುಮಾರು ಒಂದು 6-7 ವರ್ಷದಿಂದ ಬರ್ತಾ ಇದ್ದೀವಿ. ಪ್ರತಿ ವರ್ಷ ತಪ್ಪದೆ ಬರ್ತಾ ಇದ್ದೀವಿ.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಸರ್?
ಮೇಡಮ್, ಇಲ್ಲಿ ನಾವು ಮೊದಲೆಲ್ಲ ನಮ್ಮದೆಲ್ಲ ಡ್ರೈ ಲ್ಯಾಂಡ್ ಏರಿಯಾ, ನಾವೆಲ್ಲ ಬರೀ ಒಣ ಬೇಸಾಯ ಪದ್ಧತಿನೇ ಅಳವಡಿಸ್ಕೊಂಡಿದ್ವಿ.
ಹ್ಮ್
ನಮ್ಮಲ್ಲಿ ಹೆಂಗೆ ಅಂತಂದರೆ ಹಲವಾರು ಕುಟುಂಬಗಳೆಲ್ಲ ಊರುಗಳು ಬಿಟ್ಟು ಸಿಟಿ ಕಡೆ ಹೋಗ್ತಾಯಿದ್ರು.
ಹ್ಮ್
ಯಾಕಂದರೆ ಅಲ್ಲಿ ಇನ್ಕಮ್ ಸೋರ್ಸ್ ಯಾವುದೂ ಇರ್ತಾ ಇರಲಿಲ್ಲ. ಈಗ ನಾವಿಲ್ಲಿ ಕೃಷಿ ಮೇಳ ಮತ್ತು ಈ ಒಂದು ಅಟ್ಮಾಸ್ಫಿಯರ್ ಎಲ್ಲ ನೋಡೋಕೆ ಶುರು ಮಾಡಿದ್ಮೇಲೆ ನಮ್ಗೆ ಅನ್ನಿಸ್ತಾ ಇದೆ, ಹಳ್ಳಿಲೂ ಕೂಡ ಉದ್ಯೋಗ ಸೃಷ್ಟಿ ಮಾಡ್ಕೋಬೋದು. ಇಲ್ಲಿ ಬಂದಿರೋ ಹೊಸ ಹೊಸ ಟೆಕ್ನಾಲಜಿ, ಹೊಸ ಹೊಸ ಇವಾಗ ಹೈಬ್ರಿಡ್ಸ್ ತಳಿಗಳಿರ್ಬೋದು. ನಾವೆಲ್ಲ ಮೊದಲು ಏನು ಮಾಡ್ತಾ ಇದ್ವಿ ಅಂದರೆ ಯಾವುದೋ ಹಳೇ ಬ್ರೀಡ್ ರಾಗಿ ಹಾಕ್ತಾ ಇದ್ವಿ. ಆ ರಾಗಿ ಹಾಕ್ಕೊಂಡು ಅದು ವರ್ಷದಲ್ಲಿ ಒಂದು 5ರಿಂದ 6 ಕ್ವಿಂಟಾಲ್ ಬರ್ತಾಯಿತ್ತು. ಇವಾಗ 18 ಕ್ವಿಂಟಾಲ್ವರೆಗೂ ಡೆವಲಪ್ಮೆಂಟ್. ಅಂದರೆ ಹೊಸ ಹೊಸ ತಳಿನ ನಮ್ಮಲ್ಲೂ ಅಡಾಪ್ಟ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದೀವಿ. ಈ ಕೃಷಿ ಮೇಳಕ್ಕೆ ಬಂದಿರೋದ್ರಿಂದ ಏನಾಗಿದೆ ಅಂದರೆ ಟೆಕ್ನಾಲಜಿ ಪ್ಲಸ್ ಇಲ್ಲಿರೋ ಒಂದು ಇದನ್ನ ಟೆಕ್ನಾಲಜಿನ ನಾವು ಅಲ್ಲಿ ಅಡಾಪ್ಟ್ ಮಾಡ್ಕೊತಾ ಇದ್ದೀವಿ. ಅದರಿಂದ ನಮ್ಮನ್ನು ನೋಡಿ ನಮ್ಮಲ್ಲಿ ಏನು ಗುಳೆ ಹೋಗ್ತಾ ಇದೆ ಫ್ಯಾಮಿಲಿಗಳೆಲ್ಲ, ಇಲ್ಲ ಹಳ್ಳಿಲೂ ಕೂಡ ಜೀವನ ಮಾಡ್ಬೋದು ಅನ್ನೋ ಒಂದು ಇದಕ್ಕೆ ಬಂದಿದ್ದಾರೆ ಮೇಡಮ್. ತುಂಬ ಹಲವಾರು ಕುಟುಂಬಗಳು ಈಗಲೂ ಕೂಡ ಹಳ್ಳಿಲೇ ನಿಂತು ವ್ಯವಸಾಯ ಮಾಡಿ ಬದುಕನ್ನ ಕಟ್ಕೊತಾ ಇದ್ದಾರೆ.
ಸರ್, ನಿಮ್ಗೆ ಯಾವ ಸ್ಟಾಲ್ ನಮ್ಮ ಈ ಕೃಷಿ ಮೇಳದಲ್ಲಿ ಇಷ್ಟ ಆಯ್ತು ಸರ್?
ಮೇಡಮ್, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸ್ಟಾಲು ನಾವು ಆ್ಯಕ್ಚುಲಿ ಬರುವಾಗೆಲ್ಲ ಯಾವಾಗಲೇ ಬಂದರೂ ನಾವು ಫಸ್ಟು ಪ್ರಿಫರೆನ್ಸ್ ಕೊಡೋದು ಈ ಸಲಹಾ ಸೇವೆಗಳು.
ಹಾಂ.
ನಮ್ಮಲ್ಲಿ ವರ್ಷದಿಂದ ಒಂದು ಕ್ವಶನ್ನ ಇಟ್ಕೊಂಡಿರ್ತೀವಿ, ನಾವು ನೆಕ್ಸ್ಟ್ ಹೋದರೆ ಏನು ಕೇಳಬೇಕು, ನಮ್ಮಲ್ಲಿ ಏನು ಪ್ರಾಬ್ಲಮ್ ಇದೆ ಅನ್ನೋದು.
ಹ್ಮ್.
ಅದಕ್ಕೆ ಪಕ್ಕಾ ಸೊಲ್ಯೂಷನ್ ಸಿಗೋದು ಅಂದರೆ ಅದೊಂದೇ ಜಾಗದಲ್ಲಿ ಕನ್ಸಲ್ಟೆನ್ಸಿ ಇದು.
ಕನ್ಸಲ್ಟೆನ್ಸಿಯಲ್ಲಿ.
ಅಲ್ಲಿ ನಾವು ಅಲ್ಲಿ ಬರ್ತಾನೆ ನಮ್ಗೆ ಏನು ಪ್ರಾಬ್ಲಮ್ ಇದೆ, ನೆಕ್ಸ್ಟ್ ನಾವು ಅದನ್ನ ಯಾವ ರೀತಿ ಸಾಲ್ವ್ ಮಾಡ್ಕೋಬೋದು ಅಂದ್ಬಿಟ್ಟು ಆ ಇದ್ರಲ್ಲಿ ಹೋದರೆ ನಮ್ಗೆ 1 ಇಯರ್ಗೆ ಆಗೋಷ್ಟು ಕ್ಲಿಯರ್. ಈಗ ನೆಕ್ಸ್ಟಿಂದ ಡೈರಿಲಿ ಬರ್ಕೊತಾ ಹೋಗ್ತೀವಿ, ನಮ್ಗೆ ಯಾವ ಕಾಯಿಲೆ ಬಂತು, ಅಟ್ಲೀಸ್ಟ್ ಅದಕ್ಕೆ ಏನು ಪ್ರಿಕಾಷನ್ ತಗೋಬೇಕು.
ಹ್ಮ್.
ಈ ಪ್ರೊಫೆಸರ್ ನಂಬರ್ ಎಲ್ಲ ತೊಗೊಂಡಿರ್ತೀವಿ. ಅವರಲ್ಲಿ ಸಿಕ್ಕಿಲ್ಲ ಅಂದಾಗ ಇದು ಈಗ ಒಂಥರ ಹೆಂಗೆ ಅಂದರೆ ಪ್ಯಾಕೇಜ್ ಥರ ಸಿಗ್ತಾ ಇದೆ. ಇಲ್ಲಿ ಎಲ್ಲ ಡಿಪಾರ್ಟ್ಮೆಂಟು ಒಂದೇ ಜಾಗದಲ್ಲಿ ಸಿಗ್ತಾ ಇರೋದ್ರಿಂದ ನಮಗೊಂಥರ ಇದು ಕೃಷಿ ಮೇಳ ತುಂಬ ತುಂಬ ಅನುಕೂಲ ಆಗ್ತಾ ಇದೆ madam.
Thank you, thank you sir.
Okay, thank you madam.